ಹಲೋ ಗಾಯ್ಸ್, ಸೊ ಇವತ್ತು ಬಂದ್ಬಿಟ್ಟು ನಾನು ನಿಮಗೆ AQUARIUM PARADISE ಬಗ್ಗೆ ಫುಲ್ಲು ಡೀಟೇಲ್ಸ್ ತೊಗೊಂಡು ಬಂದಿದ್ದೀನಿ. ಈಗಂತೂ ಸಮ್ಮರ್ ಇರೋದ್ರಿಂದ ಮತ್ತು ಮಕ್ಕಳಿಗೆಲ್ಲ ಹಾಲಿಡೇಸ್ ಇರೋದ್ರಿಂದ ಸೊ ನೀವು ಆರಾಮಾಗಿ ಇಲ್ಲಿ ಕರ್ಕೊಂಡೋಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕರ್ಕೊಂಡು ಬರ್ಬೋದು. ಮತ್ತು ತುಂಬಾ ಯುನಿಕ್ ಆಗಿದೆ, ತುಂಬಾ ಚೆನ್ನಾಗಿದೆ. So different different variety varieties fish ಇದೆ. ನನ್ನ ವಿಡಿಯೋದಲ್ಲಿ ನೀವು ನೋಡ್ಬೋದು. ನನ್ನ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ದಾರೆ. ಸೊ ನಿಮ್ಮ ಮಕ್ಕಳು ಕೂಡ ಹೀಗೆ ಎಂಜಾಯ್ ಕೂಡ ಮಾಡ್ತಾರೆ. ಸೊ ನೀವು ಪ್ರತಿಯೊಂದು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಎಲ್ಲಿ ನೋಡಿದ್ರೂ ಬರೀ ಫಿಶಸ್ಸೇ, ಡಿಫ್ರೆಂಟು ವೆರೈಟೀಸ್ ಆಫ್ ಫಿಶಸ್ಸು ತುಂಬ ತುಂಬಾ ಚೆನ್ನಾಗಿದ್ದಾರೆ, ಮಾಡಿದ್ದಾರೆ. ಪ್ಲೇಸ್ ಅಂತೂ ನಮಗೆ ಆ ಕೊಟ್ಟಿರೋ ಒಂದು ದುಡ್ಡಿಗೆ ದುಡ್ಡಿಗೆ ನಮಗೆ ಎಲ್ಲೂ ಬೇಜಾರಾಗಿಲ್ಲ, ವರ್ತ್ ಅನಿಸ್ತು. ಸೊ ಏನಿದೆ ಪ್ರೈಸ್ ನಾನು ಲಾಸ್ಟಲ್ಲಿ ನಿಮಗೆ ರಿವೀಲ್ ಮಾಡ್ತೀನಿ. ಸೊ ನೀವು ನೋಡ್ಬೋದು, ನನ್ನ ಮಕ್ಕಳು ಓವರ್ ಆಲ್ ವಿಡಿಯೋದಲ್ಲಿ ತುಂಬಾ ಎಂಜಾಯ್ ಮಾಡಿದ್ದಾರೆ. ಸೊ ನೀವು ಕೂಡ ಇಲ್ಲಿ ಕರ್ಕೊಂಡೋಗಿ ಅವ್ರ ಸಮ್ಮರ್ ಹಾಲಿಡೇಸ್ನ ಏನೋ ಮೆಮೊರಬಲ್ ಆಗಿ ಮಾಡಿ. ಸೊ ಎಲ್ಲಿ ನೋಡಿದ್ರೂ, ಯಾವ ಕಡೆ ನೋಡಿದ್ರು ಫಿಶ್ಶು, ಎಲ್ಲಿ ನೋಡಿದ್ರು ಫಿಶ್ಶು, ಎಲ್ಲ ಫಿಶಸ್ಸೇ. ಹ್ಞೂ ತುಂಬಾ ಕ್ಲೀನ್ನೆಸ್ಸು ಇದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಏಜ್ ಅಡಲ್ಟ್ಗೆ ಒಂದು ಪ್ರೈಸ್ ಇದೆ, ಆಮೇಲೆ ಕಿಡ್ಸ್ಗೆ ಒಂದು ಪ್ರೈಸ್ ಇದೆ. ಮತ್ತು ಏನಿದ್ರಲ್ಲಿ ಮರ್ಮೇಡ್ ಶೋ ಬರುತ್ತೆ, ಸೊ ಅದು ಕೂಡ ಒಂದು ಟೈಮ್ಸ್ ಇದೆ, ಆ ಟೈಮಿಗೆ ಅದು ಬರುತ್ತೆ. ಸೊ ನೀವು ಅದನ್ನ ಪ್ಲ್ಯಾನ್ ಮಾಡ್ಕೊಂಡು ನೋಡ್ಕೊಂಡು ಬರ್ಬೋದು. ನಮಗಂತೂ ಎಷ್ಟು ಸತಿ ಆಲ್ಮೋಸ್ಟ್ ನಾನು ಟೂ ಟೈಮ್ಸ್ ನೋಡಿದೆ, ಒಂದು ಚೂರು ಬೋರ್ ಆಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಅಷ್ಟು ಚೆನ್ನಾಗಿ ಈ ಈ ಥರ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿಲ್ಲ, ಬಟ್ ಅದು ತುಂಬ ನಮ್ಮ ಎಕ್ಸ್ಪೆಕ್ಟೇಷನ್ ಮೀರಿತ್ತು. ಮತ್ತು ನಾವು ಏನು ದುಡ್ಡು ಪೇ ಮಾಡಿದ್ದೀವಿ ಅದು ತುಂಬಾ ವರ್ತ್ ಇತ್ತು. ಅಷ್ಟು ವರ್ತ್ಫುಲ್ಲಾಗಿ ಅವರು ಮಾಡಿದ್ದಾರೆ. ಸೊ ಇದಂತೂ ಪರ್ಮನೆಂಟ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ನಾನು ಕೇಳಿದೆ, ಜಸ್ಟ್ ಇದೇನಾದರೂ ಹಾಕಿ ಇದ್ರ ಥರ ಮತ್ತೆ ತೆಗೆದುಬಿಡ್ತೀರಾ ಆ ಥರ ಅಂತ. ಸೊ ಇಲ್ಲ, ಪರ್ಮನೆಂಟಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮಿಸ್ ಮಾಡಬೇಡಿ, ಚೆನ್ನಾಗಿದೆ. ಇದು ಲೊಕೇಶನ್ನು ನಿಮಗೆ ಫನ್ ವರ್ಲ್ಡ್ ಒಳಗಡೆನೆ ಬರುತ್ತೆ. ನೋಡಿ, ಎಲ್ಲ ಥರ ಫಿಶಸ್ ಇದೆ. ತುಂಬ ಜನ ಎಂಜಾಯ್ ಮಾಡ್ತಾಯಿದ್ರು ಮಾತ್ರ. ಮಕ್ಕಳು ಅಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ನಮಗಂತೂ ನಮಗೆ ಖುಷಿ ಆಗ್ತಿತ್ತು, ಅವರು ಖುಷಿ ನೋಡಿ ನಮಗೆ ಖುಷಿ ಆಗ್ತಿತ್ತು. ಹಾಗೆ ಅಲ್ಲಿ ವೆರೈಟೀಸ್ ಆಫ್ ಫಿಶಸ್ಸು, ಅದರಲ್ಲಂತೂ ಫಿಶ್ ಲವರ್ಸ್ಗಂತೂ ಇದು ತುಂಬಾ ಇಷ್ಟ ಆಗುತ್ತೆ, ಆ ಥರ ಇದೆ. ಈಗ ನೀವು ನೋಡ್ತಿರೋ ಫಿಶ್ಶು ಅದು ಸುತ್ತಾನೆ ಇರುತ್ತೆ, ಹೆಂಗೆ ಸುತ್ತಾರೆ ಮಕ್ಕಳು ಹಾಗೆ ಸುತ್ತುತ್ತಾ ಇರುತ್ತೆ, ಅಷ್ಟು ಚೆನ್ನಾಗಿತ್ತು. ಪ್ರತಿಯೊಂದು ಅಕ್ವೇರಿಯಮಲ್ಲೂ ಕೂಡ ಅದರದೇ ಆದಂಥ ಒಂದೊಂದು ಆ್ಯಂಟಿಕ್ ಏನೇನೇನೇನೋ ಇದನ್ನು ಮಾಡಿದರು, ಕ್ರಿಯೇಟ್ ಮಾಡಿದರು, ನೋಡ್ಬೋದು ನೀವು.
ನಾವಂತೂ ತುಂಬ ಎಂಜಾಯ್ ಮಾಡಿದ್ದೆ ಇದರಲ್ಲೆಲ್ಲ. ಸೊ ಎಲ್ಲ ಥರ ವ್ಲಾಗ್ ವ್ಲಾಗ್ ಅಂತೂ ತುಂಬಾ ಜನ ಬಂದು ವ್ಲಾಗ್ ಮಾಡ್ತಾಯಿದ್ರು ಅಲ್ಲಿ. ನನಗಂತೂ ನೋಡಿ ನಗು ಬರ್ತಾಯಿತ್ತು. ಬಟ್ ನಾವು ಹೋಗಿದ್ದು ವೀಕ್ ಡೇಸಲ್ಲಿ. ವೀಕೆಂಡ್ ಪ್ರೈಸು ಇದು ನನ್ನ ತಲೆಗೆ ಓಡಲಿಲ್ಲ, ಸೊ ಗೊತ್ತಾಗಿಲ್ಲ. ಬಟ್ ವೀಕ್ ಡೇ ಪ್ರೈಸ್ ಮಾತ್ರ ನಾನು ಹೇಳ್ಬೋದು, ಅದನ್ನು ಮಾತ್ರ ನಾನು ತಿಳ್ಕೊಂಡೆ. ಮೇ ಬಿ ವೀಕ್ ವೀಕೆಂಡಲ್ಲೂ ಅದೇ ಇರುತ್ತೇನೋ. ತುಂಬಾ ವೆರೈಟೀಸ್ ಆಫ್ ಪ್ರಾನ್ಸ್ ಇತ್ತು ಅಲ್ಲಿ ನೋಡಿ. ಅದಂತೂ ಅದು ನೋಡೋದೇ ಖುಷಿ ಅನ್ನಿಸ್ತಾ ಇತ್ತು. ಸಣ್ಣ ಸಣ್ಣ ಗಿಡಗಳು, ನಾನು ಪ್ರತಿಯೊಂದು ತುಂಬಾ ಚೆನ್ನಾಗಿರೋಂಥ ಮಾತ್ರ ವಿಡಿಯೋಸ್ ಮಾಡಿದ್ದೀನಿ. ಅದು ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ನೀವು. ಏನು ಮಕ್ಕಳಂತೂ ಮಕ್ಳಿಗಂತೂ ತುಂಬ ಖುಷಿ ಆಗುತ್ತೆ. ಅದರಲ್ಲೂ ಫಿಶ್ ಲವರ್ಸ್ಗಂತೂ ಇನ್ನೂ ಖುಷಿ ಆಗುತ್ತೆ. ವೆರೈಟೀಸ್ ಆಫ್ ಫಿಶ್, ನಾನಂತೂ ಇದುವರೆಗೂ ಈ ಥರ ಫಿಶಸ್ಗಳು ನೋಡೇ ಇಲ್ಲ ಅಂತ ಹೇಳ್ಬೋದು. ಅಂಥದ್ದೆಲ್ಲ ನೋಡ್ಕೊಂಡು ಬಂದ್ಬಿಟ್ಟಿದ್ದೀವಿ. ಕೊಡೋ ದುಡ್ಡಿಗೂ ಬೇಜಾರಾಗಲ್ಲ, ಅಲ್ಲಿ ಸ್ಪ ಟೈಮ್ ಅಂತೂ ಹೆಂಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ ನಮಗೆ, ಅಷ್ಟು ಚೆನ್ನಾಗಿತ್ತು. Colour colour fishes, colour colour prawns ನೋಡ್ಬೋದು. ತುಂಬಾ ಮಸ್ತ್ ಇತ್ತು ವಿಡಿಯೋ. ವಿಡಿಯೋ ಮಾಡೋದಕ್ಕೂ ಖುಷಿ ಆಗ್ತಾಯಿತ್ತು, ನೋಡೋದಕ್ಕೂ ಖುಷಿ ಆಗ್ತಾಯಿತ್ತು. ಒಂಥರ ಏನೋ ನಾವೇ ಸಮುದ್ರದೊಳಗಡೆ ಹೋಗಿದ್ದೀವಿ ಅನ್ನೋ ಫೀಲ್ ಬರ್ತಾಯಿತ್ತು ನನಗೆ. ನನ್ನ ತಲೆಯಲ್ಲಂತೂ ಅದೇ ಇತ್ತು. ನನ್ನ ಪ್ರಕಾರ ನೀವಂತೂ ಮಕ್ಕಳನ್ನ ಕರ್ಕೊಂಡು ಹೋದರೆ ತುಂಬ ಎಂಜಾಯ್ ಮಾಡ್ತಾರೆ. ಮತ್ತು ಈ ಸಮ್ಮರ್ ಹಾಲಿಡೇಸ್ ಅವ್ರಿಗೊಂದು ಮೆಮೊರೇಬಲ್ ಅನಿಸುತ್ತೆ. ಸೊ ಹೇಳ್ತಾ ಇದ್ದೀನಲ್ಲ, ಸೊ ನಿಮಗೆ ಇದು ಪ್ರೈಸ್ ಕೂಡ ತುಂಬ ವರ್ತ್ ಅನಿಸುತ್ತೆ. ಎಲ್ಲ ಥರ ಫಿಶಸ್ ನೋಡ್ಬೋದು. ನಮಗೆ ಫಿಶ್ ನೇಮ್ ಅಂತ ಗೊತ್ತಿದ್ದಿದ್ರೆ ನಾನೆಲ್ಲ ಅದನ್ನ ಪ್ರಕಾರ ನಿಮ್ಗೆ ಹೇಳ್ಕೊಂಡು ಬರ್ತಿದ್ದೆ. ನನಗೇನಂತ ಸರಿಯಾಗಿ ಗೊತ್ತಿಲ್ಲ. ಎಲ್ಲ ಮುಗಿದ್ಮೇಲೆ ಮರ್ಮೇಡ್ ಶೋಗೆ ಹೋದ್ವಿ. ಸೊ ನಿಮಗೆ ಮರ್ಮೇಡ್ ಶೋ ಬಂದುಬಿಟ್ಟು ಅವರ್ಲಿ ಟ್ವೆಂಟಿ ಒನ್ ಅವರ್ಗೆ ಟ್ವೆಂಟಿ ಮಿನಿಟ್ಸ್ ಒಂದು ಶೋ ಇರುತ್ತೆ. ಸೊ ಇವಾಗ ಲೆವೆನಿಂದ ಸ್ಟಾರ್ಟ್ ಆಗುತ್ತೆ. ಲೆವೆನಿಗಿಂದ eleven twenty one show, next ಟ್ವೆಲ್ಲಿಂದ twelve twenty one show, ಈ ಥರ ಸ್ಟಾರ್ಟ್ ಆಗುತ್ತೆ ನಿಮಗೆ. Up to eight o'clock, eight last ಅನಿಸುತ್ತೆ, seven to seven twenty last ಅನಿಸುತ್ತೆ. ಸೊ ಈ ಥರ ಶೋಸ್ ನಿಮಗಿರುತ್ತೆ. ನಾನು ಟೂ ಟೈಮ್ಸ್ ನೋಡಿದೆ, ಎರಡು ಟೈಮು ತುಂಬಾ ಖುಷಿ ಆಯಿತು ನನಗೆ. ಅವ್ರನ್ನ ನೋಡೇ ಖುಷಿ ಆಗ್ತಿತ್ತು. ಅಪ್ಪ ಈ ಹಾಗೂ ಅನ್ನಿಸ್ತು, ಜೀವನ ಮಾಡೋಕ್ಕೋಸ್ಕರ ಏನೇನೆಲ್ಲ ಮಾಡಬೇಕಲ್ವಾ ಮನುಷ್ಯರು ಅಂತ. ಬಟ್ ನೋಡೋಕ್ಕೂ ಖುಷಿ ಆಯಿತು. ಬಟ್ ಆ ಥರ ಥಿಂಕ್ ಮಾಡೋದಕ್ಕಿಂತ ಈ ಥರ ಎಲ್ರಿಗೂ ಇರೋದಕ್ಕಾಗೋದಿಲ್ವಲ್ಲ. ಸೊ ಆ ಥರನೂ ನಾನು ಥಿಂಕ್ ಮಾಡಿದೆ ಅವ್ರನ್ನ, ಹೆಂಗಿರ್ತಾರಪ್ಪ ಇವರು ನೀರಲ್ಲಿ ಇಷ್ಟೊತ್ತು, ಹೆಂಗೆ ಮಾಡ್ತಾರೆ ಏನು ಅಂತ. ಬಟ್ ನಮ್ಮ ನಮಗಂತೂ ತುಂಬ ಖುಷಿ ಆಯಿತು. ಫಿಶಸ್ ಅಂತೂ ನಾವು ಎಲ್ಲಿ ಹೋಗ್ತೀವಿ ಅಲ್ಲಿ ಬರೋದು, ನಾವು ಎಲ್ಲಿ ಹೋಗ್ತೀವಿ ಅಲ್ಲಿ ಬರೋದು. ನಮಗೆ ಖುಷಿ ಆಗ್ತಿದೆಯೋ, ನಮ್ಮನ್ನ ನೋಡಿ ಯಾವಾಗ ಖುಷಿ ಆಗ್ತಾ ಇದೆಯೋ ಅದೇ ಗೊತ್ತಾಗಿಲ್ಲ ನಮಗೆ. ಸೊ ಮಿಸ್ ಮಾಡಬೇಡಿ, ಮಕ್ಕಳನ್ನ ಕರ್ಕೊಂಡೋಗಿ. ನಾನು ಏನಕ್ಕೆ ಇದನ್ನು ವ್ಲಾಗ್ ಮಾಡಿದೆ ಅಂತಂದರೆ, ಎಲ್ರೂ ನನ್ನ ಫೋಟೋ ಹಾಕಿದಾಗ ಎಲ್ಲಿ ಮೇಡಮ್, ಹೇಗೆ ಮೇಡಮ್, ಯಾವ ಥರ ಅಂತ ಕೇಳಿದರು. ಸೊ ಈ ವಿಡಿಯೋ ಮಾಡೋದ್ರಿಂದ ಅವ್ರಿಗೂ ತಿಳ್ಕೊಂಡ್ರೆ ಒಂದು ಯೂಸ್ಫುಲ್ ಆಗುತ್ತೆ ಅನ್ನೋದು ನನ್ನ ಮೈಂಡ್ ಸೆಟ್ಟಿಗೆ ಬಂತು. ಹಾಗಾಗಿ ನಾನು ಇದನ್ನು ವ್ಲಾಗಾಗಿ ತೊಗೊಂಡು ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಅಡಲ್ಟ್ಗೆ ಟೂ ನೈಂಟಿ ನೈನ್ ಇರುತ್ತೆ. ಸೊ ಕಿಡ್ಸ್ಗೆ ಕಿಡ್ಸ್ಗೆ ಅಂದರೆ ಒನ್ ಫಾರ್ಟಿ ಮೀಟರ್ ಬಿಲೋ ಇರ್ತಾರಲ್ಲ, ಸೆಂಟಿಮೀಟರ್ ಬಿಲೋ ಇರ್ತಾರಲ್ಲ, ಅವರಿಗೆ ಬಂದುಬಿಟ್ಟು ಏನೂ ಚಾರ್ಜಸ್ ಇಲ್ಲ. ತ್ರೀ ಅಂದರೆ three and half years, four years ಅವರಿಗೆ ಟೂ ಫಾರ್ಟಿ ನೈನ್, ಅಂದರೆ ಟೂ ಫಿಫ್ಟಿ ಟೂ ಫಿಫ್ಟಿ ಕಿಡ್ಸ್ಗೆ, ಟೂ ನೈಂಟಿ ನೈನ್ ಅಡಲ್ಟ್ಸ್ಗೆ ಚಾರ್ಜ್ ಮಾಡ್ತಾರೆ. ಅವ್ರು ಮಾಡೋ ಚಾರ್ಜಸಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ವರ್ತಿದೆ. ನಮಗೆಲ್ಲೂ ಬೇಜಾರಾಗಿಲ್ಲ, ಅಷ್ಟು ಚೆನ್ನಾಗಿ ಅನಿಸ್ತು. ಸೊ ನಿಮಗೂ ಅನಿಸುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡಿ, ಹೋಗಿ ಬನ್ನಿ ಆರಾಮಾಗಿ. ನಾವು ಕೊಡೋ ದುಡ್ಡಿಗೆ ಎಲ್ಲೂ ಬೇಜಾರಾಗಲ್ಲ. ತುಂಬಾ ನಾವಂತೂ ಎಂಜಾಯ್ ಮಾಡಿಬಿಟ್ಟಿದ್ದೀವಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ ಮಾತ್ರ. ಸೊ ನೀವು ಮಿಸ್ ಮಾಡ್ಕೊಳ್ದೆ ಹೋಗಿ ವಿಸಿಟ್ ಮಾಡಿ ಬನ್ನಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.